ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದ ಪುರಾಣಗಳಲ್ಲಿ ಹಾಗೂ ಶಾಸ್ತ್ರಗಳಲ್ಲಿ, ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖ ಇರುವಂತೆ ಅನೇಕ ರಾಕ್ಷಸರು ಲೋಕದಲ್ಲಿ ಶಕ್ತಿಯನ್ನ ಪಡೆದುಕೊಂಡು ಋಷಿ ಮುನಿಗಳ ತಪಸ್ಸಿಗೆ ಹಾಗೂ ಯಜ್ಞ ಯಾಗಗಳಿಗೆ ಹಾಗೂ ದೇವತೆಗಳಿಗೆ ನೀಡುತ್ತಿರುವ ಹವಿಷ್ಯಗೆ ತೊಂದರೆಯನ್ನ ಉಂಟು ಮಾಡುತ್ತಿದ್ದರು. ಈ ಜಗತ್ತಿನಲ್ಲಿ ಹೇಗೆ ದೈವಿಕ ಶಕ್ತಿಗಳು ಇದೆಯೋ ಹಾಗೆ ಅಸುರ ಶಕ್ತಿಗಳು ಕೂಡ ಇರುವಂಥದ್ದು. ಅಸುರ ಶಕ್ತಿಗಳ ನಾಶಕ್ಕಾಗಿ ಭಗವಂತ ಹಾಗೂ ದೇವತೆಗಳು ನಿರಂತರವಾಗಿ ಯುದ್ಧವನ್ನ ಮಾಡುತ್ತಿರುತ್ತಾರೆ. ಇನ್ನು ಅನೇಕ ರಾಕ್ಷಸರು ವಿಚಿತ್ರವಾದಂತಹ ವರಗಳನ್ನು ಬ್ರಹ್ಮನಿಂದ ಹಾಗೂ ಶಿವನಿಂದ ಪಡೆದು ಲೋಕಕ್ಕೆ ಸಾಕಷ್ಟು ಉಪಟಳವನ್ನು ನೀಡಿದ್ದರು. ಅಂತಹ ರಾಕ್ಷಸರನ್ನ ಸಂಹಾರ ಮಾಡಲು ಭಗವಂತ ಬೇರೆ ಬೇರೆ ಅವತಾರದಲ್ಲಿ ಬಂದು ಸಂಹಾರವನ್ನ ಮಾಡುತ್ತಿದ್ದ. ಇನ್ನು ಪುರಾಣಗಳಲ್ಲಿ ಹಾಗೂ ಶಾಸ್ತ್ರಗಳಲ್ಲಿ ಉಲ್ಲೇಖ ಇರುವಂತೆ ರಾಕ್ಷಸರು ತಮ್ಮಲ್ಲಿರುವಂತಹ ಶಕ್ತಿಗಳಿಂದ ದೇವತೆಗಳನ್ನ ಪೀಡಿಸುತ್ತಿದ್ದರು. ಹಾಗೆ ದೇವತೆಗಳನ್ನ ತಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಂಡು ಲೋಕವನ್ನ ಸಂಪೂರ್ಣವಾಗಿ ನಾಶ ಮಾಡಲು ಪ್ರಯತ್ನಿಸುತ್ತಿದ್ದರು. ಅನೇಕ ರಾಕ್ಷಸರ ಬಗ್ಗೆ ನಮಗೆ ಈಗಾಗಲೇ ಗೊತ್ತಿದೆ. ಪುರಾಣಗಳಲ್ಲಿ ಓದಿರಬಹುದು ಅಥವಾ ಯಕ್ಷಗಾನ ಸಿನಿಮಾಗಳಲ್ಲಿ ನಾವು ನೋಡಿದ್ದೇವೆ. ಹಾಗೆ ಇವತ್ತು ನಾವು ಬಹಳ ವಿಶೇಷವಾದಂತಹ ನಾಲ್ಕು ರಾಕ್ಷಸರ ಬಗ್ಗೆ ಹೇಳುತ್ತಿದ್ದೇವೆ. ಆ ನಾಲ್ಕು ರಾಕ್ಷಸರು ದೇವರಿಂದಲೇ ವರವನ್ನು ಪಡೆದು ದೇವರಿಂದಲೇ ಸಾವನ್ನ ಒಪ್ಪುತ್ತಾರೆ. ಹಾಗಾದರೆ ಆ ರಾಕ್ಷಸರು ಯಾರು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರ, ನಿತ್ಯ ಧ್ವನಿ ನಿರಂತರವಾಗಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತಿದೆ. ಅದರಲ್ಲಿ ಸನಾತನ ಧರ್ಮದ ಧಾರ್ಮಿಕ ಮಹತ್ವಗಳು, ಆಧ್ಯಾತ್ಮಿಕ ಮಹತ್ವಗಳನ್ನು ನೀಡುತ್ತಿದ್ದೇವೆ. ದಯವಿಟ್ಟು ನಿತ್ಯ ಧ್ವನಿಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಅಸುರ ಶಕ್ತಿಗಳು, ರಾಕ್ಷಸರು ಎಷ್ಟೊಂದು ಶಕ್ತಿಶಾಲಿ ಆಗಿದ್ದರು ಎಂದರೆ ಅವರು ದೇವತೆಗಳಿಂದ ವರವನ್ನು ಪಡೆಯುವಾಗ ಶಾಂತ ಸ್ವಭಾವದವರು ಆಗಿರುತ್ತಾರೆ. ದೇವರಿಂದ ವರವನ್ನು ಪಡೆದ ನಂತರ ಅವರ ಉಗ್ರ ರೂಪವನ್ನು, ನಿಜವಾದ ರೂಪವನ್ನು ತೋರಿಸಲು ಪ್ರಾರಂಭಿಸುತ್ತಾರೆ. ಅಸುರರು ಹೆಚ್ಚಾಗಿ ಬ್ರಹ್ಮನಿಂದ ಹಾಗೂ ಶಿವನಿಂದಲೇ ವರವನ್ನ ಪಡೆದಿದ್ದಾರೆ. ಶಿವನು ಹಾಗೂ ಬ್ರಹ್ಮ ಇಬ್ಬರೂ ಕೂಡ ತಪಸ್ಸಿಗೆ ಮೆಚ್ಚಿ ಬೇಕಾದ ವರವನ್ನ ನೀಡುವಂತಹ ದಯಾಮಯರು. ಅವರಿಂದಲೇ ವರವನ್ನ ಪಡೆದು ಅವರ ಮೇಲೆ ದಾಳಿ ಮಾಡುವಷ್ಟು ಶಕ್ತಿಶಾಲಿಯಾಗಿದ್ದರು ಅಂದಿನ ಅಸುರ ಶಕ್ತಿಗಳು. ಆದರೆ ಭಗವಂತ ನಾರಾಯಣನ ಮುಂದೆ ಈ ಅಸುರ ಶಕ್ತಿಗಳ ಆಟ ಎಂದೂ ನಡೆಯುವುದಿಲ್ಲ ಅನ್ನುವಂಥದ್ದು ಸಾರಿ ಸಾರಿ ಸಾಬೀತು ಆಗಿದೆ. ಪುರಾಣಗಳಲ್ಲಿಯೂ ಕೂಡ ಉಲ್ಲೇಖ ಇರುವಂಥದ್ದು. ನಾರಾಯಣ ಅನೇಕ ಅವತಾರಗಳಿಂದ ಅಸುರ ಶಕ್ತಿಗಳನ್ನ, ರಾಕ್ಷಸರನ್ನ ಸಂಹಾರ ಮಾಡಿರುವಂತಹ ಕಥೆಗಳು ಕೂಡ ಇರುವಂಥದ್ದು. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಈ ನಾಲ್ಕು ಜನ ಅಸುರ ಶಕ್ತಿಗಳ ಬಗ್ಗೆ ನೋಡೋಣ. ಇವರು ದೇವರಿಂದಲೇ ವರವನ್ನು ಪಡೆದು ದೇವರಿಂದಲೇ ಸಾವನ್ನಪ್ಪುತ್ತಾರೆ. ಹಾಗಾದರೆ ಯಾರು? ಇನ್ನು ನಾಲ್ಕು ಜನ ಆ ರಾಕ್ಷಸರಲ್ಲಿ ಮೊದಲನೇದಾಗಿ ಬರುವಂತಹದ್ದು ಹಿರಣ್ಯಕಶಿಪು. ಹಿರಣ್ಯಕಶಿಪುವಿನ ಕಥೆಯ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಅಸುರ ರಾಜ ಹಿರಣ್ಯಕಶಿಪುವಿನ ಸೋದರ ಹಿರಣ್ಯಾಕ್ಷ ಭೂಲೋಕ ಸೇರಿ 14 ಲೋಕಗಳಲ್ಲಿಯೂ ತನ್ನ ರಾಕ್ಷಸ ಕೃತ್ಯಗಳಿಂದ ಹೆಸರುವಾಸಿಯಾಗಿದ್ದ. ಎಲ್ಲ ಜೀವಿಗಳಿಗೂ ಹಾಗೂ ದೇವತೆಗಳಿಗೂ ಕೂಡ ಉಪಟಳವನ್ನು ಕೊಡಲು ಪ್ರಾರಂಭಿಸುತ್ತಾನೆ. ಹಾಗೆ ಕೊನೆಯದಾಗಿ ಭೂದೇವಿಯನ್ನ ಹೊತ್ತೊಯ್ಯಲು ಪ್ರಾರಂಭಿಸುತ್ತಾನೆ. ಎಲ್ಲ ದೇವತೆಗಳು ಹೋಗಿ ಮಹಾವಿಷ್ಣುವಿನ ಬಳಿ ಬೇಡಿಕೊಳ್ಳುತ್ತಾರೆ. ಆಗ ಮಹಾವಿಷ್ಣು ದಶಾವತಾರಗಳಲ್ಲಿ ಮೂರನೆಯ ಅವತಾರವಾದ ವರಾಹ ಅವತಾರವನ್ನ ತಾಳಿ ಹಿರಣ್ಯಾಕ್ಷನನ್ನ ಸಂಹಾರ ಮಾಡಿ ಭೂದೇವಿಯನ್ನ ರಕ್ಷಿಸುತ್ತಾನೆ. ತನ್ನ ಅಣ್ಣನ ಅಗಲಿಕೆಯಿಂದ ವಿಪರೀತ ದುಃಖಿತನಾದಂತಹ ಹಿರಣ್ಯಕಶಿಪು ಕೋಪದಿಂದ ವಿಷ್ಣುವಿನ ಪರಮ ವೈರಿಯಾಗಿ ಋಷಿ ಮುನಿಗಳ ಯಜ್ಞ ಯಾಗಾದಿಗಳಿಗೆ ಮತ್ತು ಭೂಲೋಕದ ವಾಸಿಗಳಿಗೆ ನಾನಾ ರೀತಿಯ ತೊಂದರೆಗಳನ್ನು ಕೊಡುವಂತೆ ಅವನ ರಾಕ್ಷಸ ದೂತರಿಗೆ ಹೇಳುತ್ತಾನೆ. ಹಿರಣ್ಯಕಶಿಪಿಗೆ ಒಂದು ಯೋಚನೆ ಬರುತ್ತದೆ. ತನಗೆ ಸಾವೇ ಬಾರದಂತೆ ಅಮರನಾಗಬೇಕು ಎಂಬ ಆಸೆ ಉಂಟಾಗುತ್ತದೆ. ಯಾರೂ ಸೋಲಿಸಬಾರದು, ತಾನು ಯಾವುದೇ ರೋಗ ರುಜಿನಗಳಿಗೆ ತುತ್ತಾಗಬಾರದು, ಸದಾ ಚಿರಂಜೀವಿಯಾಗಿ ಇರಬೇಕು ಎಂಬ ಆಸೆ ಅವನಲ್ಲಿ ಹುಟ್ಟುತ್ತದೆ. ಅದಕ್ಕಾಗಿ ಅವನು ಮಂದಾರ ಪರ್ವತದಲ್ಲಿ ಬ್ರಹ್ಮದೇವರ ಕುರಿತು ತಪಸ್ಸನ್ನು ಮಾಡಲು ಪ್ರಾರಂಭಿಸುತ್ತಾನೆ. ದಿನ ಕಳೆಯುತ್ತಿದ್ದಂತೆ ಅವನ ತಪಸ್ಸು ಕಠಿಣವಾಗುತ್ತಿತ್ತು. ಅವನ ತಪೋ ಜ್ವಾಲಗಳು ಸುತ್ತಮುತ್ತಲೆಲ್ಲ ಹರಡಿ ಎಲ್ಲವೂ ಸುಟ್ಟು ಭಸ್ಮವಾಗಲು ಆರಂಭವಾಗುತ್ತದೆ. ಈ ಧಗೆಯನ್ನ ನಿಯಂತ್ರಿಸಲು ದೇವಾನು ದೇವತೆಗಳು ಬ್ರಹ್ಮದೇವರ ಬಳಿ ಹೋಗಿ ಕೇಳಿಕೊಳ್ಳುತ್ತಾರೆ. ಆಗ ಬ್ರಹ್ಮದೇವರು ಭೃಗು ಮಹರ್ಷಿ ಮತ್ತು ದಕ್ಷರೊಂದಿಗೆ ಹಿರಣ್ಯಕಶಿಪಿನ ತಪಸ್ಸು ಮಾಡುತ್ತಿದ್ದ ಜಾಗಕ್ಕೆ ಬಂದು ಹಿರಣ್ಯಕಶಿಪಿನ ಮೇಲೆ ತನ್ನ ಕಮಂಡಲದ ನೀರನ್ನ ಸಿಂಪಡಿಸಿ ಎಚ್ಚರಗೊಳಿಸುತ್ತಾರೆ. ಎಚ್ಚರಗೊಂಡ ಹಿರಣ್ಯಕಶಿಪು ಸೃಷ್ಟಿಕರ್ತ ಬ್ರಹ್ಮನನ್ನು ನೋಡಿ ಸಾಷ್ಟಾಂಗ ವಂದಿಸಿ ತನಗೆ ಯಾವುದೇ ಮಾನವ ಜೀವಿ, ದೇವತೆ ಅಥವಾ ಪ್ರಾಣಿಗಳಿಂದ ಸಾವು ಬರಬಾರದು, ಹಗಲು ಅಥವಾ ರಾತ್ರಿಯಲ್ಲಿ, ಆಕಾಶ ಮತ್ತು ಭೂಮಿಯಲ್ಲಿ, ಮನೆಯ ಒಳಗೆ ಅಥವಾ ಹೊರಗೆ ಯಾವುದೇ ಅಸ್ತ್ರ ಹಾಗೂ ಶಸ್ತ್ರದಿಂದ ನನಗೆ ಸಾವೇ ಬರಬಾರದು ಎಂದು ವಿಚಿತ್ರವಾದಂತಹ ವರವನ್ನು ಕೇಳುತ್ತಾನೆ. ಹೇಗಾದರೂ ಮಾಡಿ ಇವನ ತಪಸ್ಸನ್ನು ನಿಗ್ರಹಿಸುವ ಉದ್ದೇಶದಿಂದ ಬ್ರಹ್ಮದೇವರು ಕೂಡ ಇವನಿಗೆ ತಥಾಸ್ತು ಎಂದು ಹೇಳುತ್ತಾರೆ. ಬ್ರಹ್ಮನಿಂದ ವರ ಸಿಕ್ಕಿದ ಮೇಲೆ ಇವನು ಇನ್ನೂ ದುಷ್ಟನಾಗಿ ದೇವತೆಗಳ ಮೇಲೆ ದಾಳಿ ಮಾಡುತ್ತಾನೆ. ಹಾಗೆ ಸಕಲ ಲೋಕಗಳಲ್ಲಿಯೂ ವಿಷ್ಣು ಭಕ್ತರನ್ನ ಶಿಕ್ಷಿಸಲು ಪ್ರಾರಂಭಿಸುತ್ತಾನೆ. ಆದರೆ ಹಿರಣ್ಯಕಶಿಪಿಗೆ ವಿಷ್ಣು ಭಕ್ತನಾದಂತಹ ಒಬ್ಬ ಮಗ ಜನಿಸುತ್ತಾನೆ. ಆ ಮಗನೇ ಹರಿಭಕ್ತ ಪ್ರಹ್ಲಾದ. ಪ್ರಹ್ಲಾದ ತಂದೆಯ ಮಾತನ್ನ ಒಪ್ಪದೆ ಅವನು ವಿಷ್ಣುವಿನ ಭಕ್ತನಾಗಿದ್ದ. ಅವನು ವಿಷ್ಣುವಿನ ಆರಾಧನೆಯನ್ನ ಮಾಡುತ್ತಿದ್ದ. ಇದನ್ನ ಹಿರಣ್ಯಕಶಿಪು ವಿರೋಧ ಮಾಡುತ್ತಿದ್ದನು. ಹಾಗೆ ಒಂದು ದಿನ ಪ್ರಹ್ಲಾದನ ಮೇಲೆ ದಾಳಿ ಮಾಡುತ್ತಾನೆ. ನಿನ್ನ ಶ್ರೀಹರಿ ಎಲ್ಲಿದ್ದಾನೆ, ಎಲ್ಲಿದ್ದಾನೆ ಎಂದು ಜೋರಾಗಿ ಕಿರಿಚಿ ಕೇಳುತ್ತಾನೆ. ನಂತರ ಅರಮನೆಯ ಒಂದು ಕಂಬವನ್ನ ಪ್ರಹ್ಲಾದ ತೋರಿಸುತ್ತಾನೆ. ಆ ಕಂಬದಲ್ಲಿಯೂ ಕೂಡ ಶ್ರೀಹರಿ ಇದ್ದಾನೆ ಎಂದು ಹೇಳುತ್ತಾರೆ. ಪ್ರಹ್ಲಾದನ ಮಾತನ್ನು ಕೇಳಿದ ಹಿರಣ್ಯಕಶಿಪು ಆ ಕಂಬಕ್ಕೆ ಗದೆಯಿಂದ ಹೊಡೆಯುತ್ತಾನೆ. ಆಗ ಇಡೀ ಆಕಾಶ ಭೂಮಿಯೇ ಬಾಯ್ಬಿಡುವ ರೀತಿ ಜೋರಾದಂತಹ ಸದ್ದು ಬರುತ್ತದೆ. ಆ ಕಂಬದಿಂದ ಮಹಾವಿಷ್ಣು ನರಸಿಂಹ ಅವತಾರವನ್ನು ಎತ್ತಿ ಹೊರಬರುತ್ತಾನೆ. ನರಸಿಂಹನ ಉಗ್ರ ರೂಪವನ್ನು ನೋಡಿದ ಹಿರಣ್ಯಕಶಿಪು ಹೆದರುತ್ತಾನೆ. ಆಗ ನರಸಿಂಹ ಅವನನ್ನ ಹೊಡೆದು ಅವನ ಹೊಟ್ಟೆಯನ್ನ ಸೀಳಿ ಅವನ ಕರಳನ್ನ ತೆಗೆದು ಕುತ್ತಿಗೆಗೆ ಹಾಕಿಕೊಂಡು ಹಾರವನ್ನಾಗಿ ಮಾಡಿಕೊಳ್ಳುತ್ತಾನೆ. ಇದರಿಂದ ಹಿರಣ್ಯಕಶಿಪು ನಾಶವಾಗುತ್ತಾನೆ ಹಾಗೂ ಅವನ ಸಂಹಾರವಾಗುತ್ತದೆ. ಇನ್ನು ಎರಡನೆಯ ರಾಕ್ಷಸನನ್ನ ನಾವು ನೋಡೋದಾದರೆ ಅವನ ಹೆಸರು ಭಸ್ಮಾಸುರ. ಈ ಭಸ್ಮಾಸುರ ಭಗವಾನ್ ಶಿವನ ಭಕ್ತನಾಗಿದ್ದನು. ಸಾಮಾನ್ಯವಾಗಿ ಎಲ್ಲ ಅಸುರರು ಇರುವಂತೆ ಈ ಭಸ್ಮಾಸುರನು ಕೂಡ ಅತ್ಯಂತ ಶಕ್ತಿಶಾಲಿಯಾಗಿ ದೈತ್ಯನಾಗಿ ಇದ್ದನು. ಹಾಗೆ ಈ ಭಸ್ಮಾಸುರನಿಗೆ ಅಮರತ್ವವನ್ನು ಪಡೆದುಕೊಳ್ಳಬೇಕು ಎನ್ನುವಂತಹ ಆಸೆ ಹುಟ್ಟುತ್ತದೆ. ಅದಕ್ಕಾಗಿ ಭಗವಾನ್ ಶಿವನ ಕುರಿತು ತಪಸ್ಸನ್ನು ಆಚರಿಸಲು ಪ್ರಾರಂಭಿಸುತ್ತಾನೆ. ಭಗವಾನ್ ಶಿವನನ್ನ ಮೆಚ್ಚುವುದಕ್ಕೋಸ್ಕರ ಭಸ್ಮಾಸುರನು ಹಲವಾರು ವರ್ಷಗಳ ಕಾಲ ಉಗ್ರವಾದಂತಹ ತಪಸ್ಸನ್ನು ಕೈಗೊಳ್ಳುತ್ತಾನೆ. ಭಗವಾನ್ ಶಿವನನ್ನ ಸುಪ್ರೀತಗೊಳಿಸಲು ಭಸ್ಮಾಸುರನು ತನ್ನ ಪ್ರತಿದಿನ ಪ್ರಾರ್ಥನೆಯ ಅವಧಿಯಲ್ಲಿ ತನ್ನ ಶರೀರದ ಒಂದೊಂದು ಭಾಗವನ್ನು ಕತ್ತರಿಸಿ ಶಿವನಿಗೆ ಅರ್ಪಿಸುತ್ತಾನೆ. ಈ ಪ್ರಕ್ರಿಯೆಯನ್ನು ಭಸ್ಮಾಸುರನು ಹಲವಾರು ದಿನಗಳ ಕಾಲ ಮುಂದುವರಿಸುತ್ತಾನೆ. ಅನೇಕ ದಿನಗಳ ನಂತರ ಭಗವಾನ್ ಶಿವನು ಭಸ್ಮಾಸುರನ ಪ್ರಾರ್ಥನೆಗಳು ಹಾಗೂ ತ್ಯಾಗಗಳಿಂದ ಪ್ರಸನ್ನಗೊಳ್ಳುತ್ತಾನೆ. ಭಸ್ಮಾಸುರನ ಮುಂದೆ ಭಗವಾನ್ ಶಿವನು ಪ್ರತ್ಯಕ್ಷಗೊಳ್ಳುತ್ತಾನೆ. ನಾನು ನಿನ್ನ ತಪಸ್ಸಿಗೆ ಹಾಗೂ ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ. ವರದ ರೂಪದಲ್ಲಿ ನಿನಗೆ ಏನು ಬೇಕು ಅದನ್ನು ಕೇಳಿಕೋ ಎಂದು ಹೇಳುತ್ತಾನೆ. ಆಗ ಭಸ್ಮಾಸುರನು ತನಗೆ ಅಮರತ್ವವನ್ನು ದಯಪಾಲಿಸಬೇಕೆಂದು ಶಿವನಲ್ಲಿ ಬೇಡಿಕೊಳ್ಳುತ್ತಾನೆ. ಆಗ ಶಿವನು ಅಂತಹ ಒಂದು ವರವನ್ನು ಅನುಗ್ರಹಿಸುವ ಅಧಿಕಾರ ತನಗಿಲ್ಲವೆಂದು ಭಸ್ಮಾಸುರನಿಗೆ ತಿಳಿಸುತ್ತಾನೆ. ಶಿವನ ಈ ಮಾತಿನಿಂದ ಭಸ್ಮಾಸುರ ಬೇಸರಗೊಳ್ಳುತ್ತಾನೆ. ಆದರೆ ತನ್ನ ವರವನ್ನು ಹೀಗೆ ಬದಲಿಸಿಕೊಳ್ಳುತ್ತಾನೆ. ನಾನು ಯಾರದ್ದೇ ತಲೆ ಮೇಲೆ ಕೈ ಇಟ್ಟಾಗ ಅವರು ಅಲ್ಲಿಯೇ ಸುಟ್ಟು ಭಸ್ಮವಾಗಬೇಕು ಎಂದು ಕೇಳುತ್ತಾನೆ. ಆಗ ಶಿವನು ಈ ವರವನ್ನು ಅವನಿಗೆ ತಥಾಸ್ತು ಎಂದು ನೀಡುತ್ತಾನೆ. ಆದರೆ ಶಿವ ಕೊಟ್ಟ ವರವನ್ನು ಶಿವನ ಮೇಲೆ ಪ್ರಯೋಗಿಸಲು ಭಸ್ಮಾಸುರನು ಮುಂದುವರಿಯುತ್ತಾನೆ. ಶಿವನ ತಲೆ ಮೇಲೆ ಕೈ ಇಟ್ಟು ನೋಡಲು ಪ್ರಯತ್ನಿಸುತ್ತಾನೆ. ಆದರೆ ಶಿವನು ಅವನಿಂದ ಬಚಾವಾಗಿ ಓಡಲು ಪ್ರಾರಂಭಿಸುತ್ತಾನೆ. ನಂತರ ಶಿವನು ಓಡಿ ಓಡಿ ವೈಕುಂಠವನ್ನು ಸೇರುತ್ತಾನೆ. ವೈಕುಂಠದಲ್ಲಿ ವಿಷ್ಣುದೇವರ ಬಳಿ ಆದ ಘಟನೆಗಳ ಬಗ್ಗೆ ಹೇಳುತ್ತಾರೆ. ಆಗ ವಿಷ್ಣುದೇವರು ಸುಂದರವಾದಂತಹ ಮೋಹಿನಿ ರೂಪವನ್ನು ತಾಳಿ ಭಸ್ಮಾಸುರನ ಮುಂದೆ ಬಂದು ನೃತ್ಯ ಮಾಡಲು ಪ್ರಾರಂಭಿಸುತ್ತಾಳೆ. ಆಗ ಭಸ್ಮಾಸುರನು ಕೂಡ ಮೋಹಿನಿಯಂತೆ ಮೋಹಿನಿ ಹೇಳುತ್ತಾಳೆ, ನಾನು ಯಾವ ರೀತಿಯಾಗಿ ನೃತ್ಯವನ್ನ ಮಾಡುತ್ತೇನೋ ನೀನು ಅದೇ ರೀತಿಯಾಗಿ ಮಾಡಬೇಕು ಎಂದು. ಆಗ ಭಸ್ಮಾಸುರನು ಕೂಡ ಮೋಹಿನಿಯಂತೆ ನೃತ್ಯವನ್ನ ಮಾಡಲು ಪ್ರಾರಂಭಿಸುತ್ತಾನೆ. ಆಗ ಮೋಹಿನಿ ತಲೆಯ ಮೇಲೆ ಕೈಯನ್ನ ಇಟ್ಟುಕೊಳ್ಳುತ್ತಾಳೆ. ಭಸ್ಮಾಸುರನು ಕೂಡ ಅವನ ತಲೆ ಮೇಲೆ ಅವನೇ ಕೈಯನ್ನ ಇಟ್ಟುಕೊಳ್ಳುತ್ತಾನೆ. ಆಗ ಅವನು ಅಲ್ಲಿಯೇ ಸುಟ್ಟು ಬೂದಿಯಾಗಿ ಹೋಗುತ್ತಾನೆ. ಇದರಿಂದ ತಾನು ಪಡೆದ ವರದಿಂದಲೇ ತಾನು ಸಾವನ್ನಪ್ಪಿದ ರಾಕ್ಷಸನು ಇವನಾಗುತ್ತಾನೆ. ಇನ್ನು ಮೂರನೇದಾಗಿ ನಾವು ನೋಡೋದಾದರೆ ಅದು ರಾವಣ. ರಾಕ್ಷಸರ ಬಗ್ಗೆ ನಾವು ಮಾತನಾಡುವಾಗೆಲ್ಲ ನಮ್ಮ ಬಾಯಿಗೆ ಬರುವಂತಹ ಮೊದಲ ಹೆಸರು ಅದು ರಾವಣನ ಹೆಸರಾಗಿರುತ್ತೆ. ರಾವಣ ಮಹಾಜ್ಞಾನಿ ಹಾಗೂ ಮಹಾನ್ ಶಿವಭಕ್ತನೂ ಆಗಿದ್ದ ಹಾಗೂ ವಿದ್ವಾಂಸನೂ ಕೂಡ ಆಗಿದ್ದ. ಹಾಗೆ ಅವನಲ್ಲಿ ರಾಕ್ಷಸ ಗುಣಗಳು ಕೂಡ ಇತ್ತು. ರಾವಣ 10 ತಲೆಗಳನ್ನ 20 ತೋಳುಗಳನ್ನ ಹೊಂದಿದ್ದ.
ಆದರೆ ಅವನು ಎಷ್ಟೊಂದು ಶಕ್ತಿಶಾಲಿ ಆಗಿದ್ದ ಎಂದರೆ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನ ಹೊರತುಪಡಿಸಿ ಇಂದ್ರ, ಯಮ, ವರುಣ, ಯಕ್ಷರು ಮತ್ತು ರಾಕ್ಷಸರು ಮುಂತಾದ 30 ದೇವರುಗಳನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡಿದ್ದ. ಮಹಾನ್ ಶಿವಭಕ್ತನಾದ ರಾವಣನು ಲಂಕಾಧಿಪತಿ ರಾವಣನೆಂದೇ ಕರೆಯಲಾಗುತ್ತಿತ್ತು. ಕೊನೆಗೆ ಇವನು ಸೀತೆಯನ್ನು ಅಪಹರಿಸಿ ರಾಮನಿಂದ ಸಾವನ್ನಪ್ಪುತ್ತಾನೆ. ಇನ್ನು ನಾಲ್ಕು ಜನ ರಾಕ್ಷಸರಲ್ಲಿ ಕೊನೆಯದಾಗಿ ಬರುವಂತಹದ್ದು ಮಹಿಷಾಸುರ. ವಿದ್ಯುನ್ಮಾಲೆ ಮತ್ತು ಮಾಲಿನಿ ರಾಕ್ಷಸ ದಂಪತಿಗಳಿಗೆ ಬಹುಕಾಲ ಮಕ್ಕಳಿರಲಿಲ್ಲ. ಹೇಗಾದರೂ ಮಾಡಿ ಮಕ್ಕಳನ್ನ ಪಡೆಯಬೇಕು ಎಂದು ಅವಳು ಕಾಡಿನಲ್ಲಿ ಹೋಗಿ ತಪಸ್ಸನ್ನು ಆಚರಿಸಲು ತೀರ್ಮಾನಿಸುತ್ತಾಳೆ. ಹಾಗೆ ಅವಳು ತಪಸ್ಸನ್ನ ಮಾಡುವಾಗ ಎಮ್ಮೆಯ ರೂಪವನ್ನು ತಾಳಿ ತಪಸ್ಸನ್ನ ಮಾಡುತ್ತಾಳೆ. ಆಕೆಯ ಕಠೋರವಾದಂತಹ ತಪಸ್ಸಿನಿಂದ ಹೊರಹೊಮ್ಮುವ ಶಾಖ ಋಷಿಯೊಬ್ಬನ ತಪಸ್ಸಿಗೆ ಭಂಗ ತರುತ್ತದೆ. ಇದರಿಂದ ಕೋಪಗೊಂಡಂತಹ ಆ ಋಷಿ ಜ್ಞಾನದೃಷ್ಟಿಯಿಂದ ಮಾಲಿನಿ ತಪಸ್ಸನ್ನಾಚರಿಸುವುದನ್ನು ತಿಳಿದುಕೊಳ್ಳುತ್ತಾನೆ. ಮಹಿಷಿ ರೂಪದಲ್ಲಿ ತಪಸ್ಸನ್ನ ಆಚರಿಸುತ್ತಿರುವ ನಿನಗೆ ನಿನ್ನ ಹೊಟ್ಟೆಯಲ್ಲಿ ಮಹಿಷ ಅಂದರೆ ಕೋಣವೇ ಜನ್ಮ ತಾಳಲಿ ಎಂದು ಶಾಪವನ್ನ ನೀಡುತ್ತಾನೆ. ಈ ಋಷಿಯ ಶಾಪದಿಂದ ಅವಳ ಹೊಟ್ಟೆಯಲ್ಲಿ ಮಹಿಷ ಅನ್ನುವಂತಹ ಮಗನು ಹುಟ್ಟುತ್ತಾನೆ. ಒಂದು ದಿನ ವಿದ್ಯುನ್ಮಾಲಿ ದೇವೇಂದ್ರನ ಮೇಲೆ ಯುದ್ಧ ಸಾರುತ್ತಾನೆ. ಯುದ್ಧದಲ್ಲಿ ವಿದ್ಯುನ್ಮಾಲಿ ಸೇನೆ ಸೋತು ಆತ ಕೂಡ ಸಾವನ್ನಪ್ಪುತ್ತಾನೆ. ಈ ಸೇಡನ್ನ ತೀರಿಸಿಕೊಳ್ಳಲು ಬಾಲಕನಾಗಿದ್ದ ಮಹಿಷ ಹೊರಡುತ್ತಾನೆ. ಆಗ ಅವನ ತಾಯಿ ಅವನನ್ನು ತಡೆದು, ತಪಸ್ಸನ್ನು ಆಚರಿಸಿ ಶಕ್ತಿಯನ್ನ ಸಂಪಾದಿಸು, ನಂತರ ನೀನು ದೇವತೆಗಳ ಮೇಲೆ ದಾಳಿಯನ್ನ ಮಾಡು ಎಂದು ಸೂಚನೆಯನ್ನ ನೀಡುತ್ತಾಳೆ. ಅದರಂತೆ ತಪಸ್ಸನ್ನ ಆಚರಿಸಿ ಬ್ರಹ್ಮನಿಂದ ವರವನ್ನ ಪಡೆಯುತ್ತಾನೆ. ಸಿಂಹವನ್ನ ಪಳಗಿಸಬಲ್ಲ ಹೆಣ್ಣನ್ನ ಹೊರತಾಗಿ ಬೇರೆ ಯಾರಿಂದಲೂ ನನಗೆ ಸಾವು ಬರಬಾರದು ಎಂದು ವರವನ್ನ ಬೇಡುತ್ತಾನೆ. ಈ ವರವನ್ನ ಪಡೆದು ಮಹಿಷಾಸುರ ದೇವತೆಗಳ ಮೇಲೆ ಮತ್ತೆ ದಾಳಿಗೆ ಮುಂದಾಗುತ್ತಾನೆ. ನಂತರ ದೇವತೆಗಳು ಹೋಗಿ ಆದಿಮಾಯೆಗೆ ಶರಣಾಗುತ್ತಾರೆ. ಆದಿಮಾಯೆ ಚಾಮುಂಡೇಶ್ವರಿಯ ಅವತಾರವನ್ನ ತಾಳಿ ಮಹಿಷಾಸುರನನ್ನ ಸಂಹರಿಸುತ್ತಾಳೆ. ವೀಕ್ಷಕರೇ, ದೇವರಿಂದ ವರವನ್ನ ಪಡೆದು ದೇವರಿಂದಲೇ ಸಾವನ್ನ ಒಪ್ಪಿದಂತಹ ನಾಲ್ಕು ಜನ ಅಸುರರು ಇವರೇ. ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಹಾಗೆಯೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.